ಸ್ನೇಹಿತರೆ, Shourya ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಹಿಂದೂ ಧರ್ಮಕ್ಕೆ ಛತ್ರಪತಿ ಶಿವಾಜಿಯ ಕೊಡುಗೆ ಅಪಾರ. ಸ್ವಾಭಿಮಾನಿ ರಾಷ್ಟ್ರ ನಿರ್ಮಾಣಕ್ಕೆ ಹೋರಾಡಿದ ಛತ್ರಪತಿ ಶಿವಾಜಿ ಮಹಾರಾಜರು ಹಿಂದೂಸ್ತಾನವನ್ನು ಒಗ್ಗೂಡಿಸಲು ಬಹುವಾಗಿ ಶ್ರಮಿಸಿದ ಒಂದು ಶಕ್ತಿ. ಶಿವಾಜಿ ಮಹಾರಾಜರು 1627ರ ಫೆಬ್ರವರಿ 19ರಂದು ಶಿವನೇರಿಯಲ್ಲಿ ಮರಾಠ ಕುಟುಂಬದಲ್ಲಿ ಜನಿಸಿದರು. ಅವರು ಭಾರತದ ವೀರಪುತ್ರರಲ್ಲಿ ಒಬ್ಬರು. ಅನೇಕ ಜನರು ಅವರನ್ನು ಹಿಂದೂ ಹೃದಯ ಸಾಮ್ರಾಟ್ ಎಂದು ಕರೆಯುತ್ತಾರೆ. ಕೆಲವರು ಅವರನ್ನು ಮರಾಠ ಹೆಮ್ಮೆ ಎಂದು ಕರೆಯುತ್ತಾರೆ. ಆದರೆ ಅವರು ಭಾರತದ ಗಣರಾಜ್ಯದ ಮಹಾನ್ ವೀರರಾಗಿದ್ದರು. ಬಾಲ್ಯದಲ್ಲಿ ಶಿವಾಜಿಯು ತನ್ನ ವಯಸ್ಸಿನ ಮಕ್ಕಳನ್ನು ಕೂಡುಹಾಕಿ ಅವರ ನಾಯಕನಾಗಿ ಹೋರಾಡಿ ಕೋಟೆಗಳನ್ನು ಗೆಲ್ಲುವ ಆಟವನ್ನು ಆಡುತ್ತಿದ್ದನು. ಅವರ ಯೌವನಕ್ಕೆ ಬಂದ ತಕ್ಷಣ ಅವರು ಆಡುತ್ತಿದ್ದ ಆಟವು ನಿಜವಾದ ಕೆಲಸವಾಯಿತು ಮತ್ತು ಶತ್ರುಗಳ ಮೇಲೆ ಆಕ್ರಮಣ ಮಾಡಿ ಅವರ ಕೋಟೆಗಳು ಇತ್ಯಾದಿಗಳನ್ನು ಗೆಲ್ಲಲು ಪ್ರಾರಂಭಿಸಿದರು. ಪುರಂದರ ಮತ್ತು ತೋರಣ ಮುಂತಾದ ಕೋಟೆಗಳ ಮೇಲೆ ಶಿವಾಜಿ ತನ್ನ ಅಧಿಕಾರವನ್ನು ಸ್ಥಾಪಿಸಿದ ತಕ್ಷಣ ಅವರ ಹೆಸರು ಮತ್ತು ಕಾರ್ಯಗಳು ದಕ್ಷಿಣಾದ್ಯಂತ ಹರಡಿತು. ಈ ಸುದ್ದಿ ಆಗ್ರಾ ಮತ್ತು ದೆಹಲಿಗೆ ಬೆಂಕಿಯಂತೆ ತಲುಪಿತು. ತುರ್ಕರು, ಯವನರು ಮತ್ತು ಅವರ ಎಲ್ಲಾ ಸಹಾಯಕ ಆಡಳಿತಗಾರರು ಅವರ ಹೆಸರನ್ನು ಕೇಳಿದಾಗ ಭಯದಿಂದ ಚಿಂತಿತರಾಗಲು ಪ್ರಾರಂಭಿಸಿದರು. ಶಿವಾಜಿಯು ಬೆಳೆಯುತ್ತಿರುವ ವೈಭವದಿಂದ ಭಯಭೀತರಾದ ಬಿಜಾಪುರದ ಆಡಳಿತಗಾರ ಆದಿಲ್ ಶಾಹಿ ಶಿವಾಜಿಯನ್ನು ಸೆರೆಹಿಡಿಯಲು ಸಾಧ್ಯವಾಗದಿದ್ದಾಗ ಅವನು ಶಿವಾಜಿಯ ತಂದೆ ಶಹಾಜಿಯನ್ನು ಬಂಧಿಸಿದನು. ವಿಷಯ ತಿಳಿದ ಶಿವಾಜಿಗೆ ಕೋಪ ಬಂದು ನೀತಿ ಮತ್ತು ಧೈರ್ಯದ ಸಹಾಯವನ್ನು ತೆಗೆದುಕೊಂಡು ಅವರು ದಾಳಿ ಮಾಡಿದರು ಮತ್ತು ಶೀಘ್ರದಲ್ಲೇ ತನ್ನ ತಂದೆಯನ್ನು ಈ ಸೆರೆಯಿಂದ ಮುಕ್ತಗೊಳಿಸಿದರು. ನಂತರ ಬಿಜಾಪುರದ ದೊರೆ ಸೊಕ್ಕಿನ ಸೇನಾಧಿಪತಿ ಅಫ್ಜಲ್ ಖಾನ್ನನ್ನು ಕಳುಹಿಸಿ ಶಿವಾಜಿಯನ್ನು ಜೀವಂತವಾಗಿ ಅಥವಾ ಸತ್ತಂತೆ ಹಿಡಿಯಲು ಆದೇಶಿಸಿದನು. ಭ್ರಾತೃತ್ವ ಮತ್ತು ಸಮನ್ವಯದ ಸುಳ್ಳು ನಾಟಕವನ್ನು ರಚಿಸಿ ಶಿವಾಜಿಯನ್ನು ತನ್ನ ತೋಳುಗಳಲ್ಲಿ ಹಿಡಿದು ಕೊಲ್ಲಲು ಪ್ರಯತ್ನಿಸಿದನು. ಆದರೆ ಬುದ್ಧಿವಂತ ಶಿವಾಜಿಯು ತನ್ನ ಕೈಯಲ್ಲಿ ಅಫ್ಜಲ್ ಖಾನ್ ಬಲಿಯಾದನು. ಈ ಕಾರಣದಿಂದಾಗಿ ಅವರ ಸೇನೆಗಳು ತಮ್ಮ ಕಮಾಂಡರ್ ಸತ್ತಿರುವುದನ್ನು ಕಂಡು ಓಡಿಹೋದರು. ಮರಾಠ ಮಿಲಿಟರಿ ವ್ಯವಸ್ಥೆಯ ವಿಶಿಷ್ಟ ಲಕ್ಷಣವೆಂದರೆ ಕೋಟೆಗಳು. ಶಿವಾಜಿಯು 250 ಕೋಟೆಗಳನ್ನು ಹೊಂದಿದ್ದು ಅದರ ದುರಸ್ತಿಗಾಗಿ ಅವರು ಅಪಾರ ಹಣವನ್ನು ಖರ್ಚು ಮಾಡುತ್ತಿದ್ದರು. ಶಿವಾಜಿ ಅನೇಕ ಕೋಟೆಗಳನ್ನು ವಶಪಡಿಸಿಕೊಂಡರು. ಅವುಗಳಲ್ಲಿ ಒಂದು ಸಿಂಹಗಡ ಕೋಟೆ. ಅವರು ತಾನಾಜಿಯನ್ನು ವಶಪಡಿಸಿಕೊಳ್ಳಲು ಕಳುಹಿಸಿದರು. ಈ ಕೋಟೆಯನ್ನು ವಶಪಡಿಸಿಕೊಳ್ಳುವಾಗ ತಾನಾಜಿ ಹುತಾತ್ಮನಾದನು. ರಾಯಗಢದಲ್ಲಿ ಚಕನ್, ಸಿಂಹಗಡ ಮತ್ತು ಪುರಂದರ ಮುಂತಾದ ಕೋಟೆಗಳು ಬಿಜಾಪುರದ ಸುಲ್ತಾನರ ರಾಜ್ಯ ಮಿತಿಯಲ್ಲಿ ಅವನ ಅಧಿಕಾರಕ್ಕೆ ಬಂದವು. ಭಾರತವು ಪ್ರಾಚೀನ ಕಾಲದಿಂದಲೂ ಸಾಕಷ್ಟು ಧೈರ್ಯಶಾಲಿ ಪುರುಷರು ಮತ್ತು ವೀರ ಆಡಳಿತಗಾರರ ಹಿನ್ನೆಲೆಯನ್ನು ಹೊಂದಿದೆ. ಭಾರತದಲ್ಲಿ ಅತ್ಯಂತ ಧೈರ್ಯಶಾಲಿ ಪುರುಷರು ಮಾತ್ರವಲ್ಲ, ಕೆಲವೊಂದು ಮಹಿಳೆಯರು ಕೂಡ ಆಡಳಿತ ನಡೆಸಿದ ಇತಿಹಾಸವಿದೆ. ಈ ಧೈರ್ಯಶಾಲಿ ಸಾಮ್ರಾಜ್ಯದ ಅಧಿಪತಿಗಳು ತಮ್ಮ ತಾಯ್ನಾಡು ಮತ್ತು ಸ್ವರಾಜ್ಯವನ್ನು ರಕ್ಷಿಸಲು ತಮ್ಮ ಪ್ರಾಣವನ್ನೇ ತ್ಯಜಿಸಿದರು. ಅಂತಹ ಮಹಾನ್ ಧೈರ್ಯಶಾಲಿ ಯೋಧರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಕೂಡ ಒಬ್ಬರು.
ಛತ್ರಪತಿ ಶಿವಾಜಿಯು ಅತ್ಯಂತ ಧೈರ್ಯಶಾಲಿ ಸಾಮ್ರಾಟನಾಗಿದ್ದು, ಭಾರತಾದ್ಯಂತ ಮರಾಠ ಸಾಮ್ರಾಜ್ಯವನ್ನು ಸ್ಥಾಪಿಸಿ ವಿಸ್ತರಿಸಿದ ಕೀರ್ತಿ ಇವರದ್ದು. ಶಿವಾಜಿಯವರು ತಮ್ಮ ಜೀವಿತಾವಧಿಯಲ್ಲಿ ತನ್ನ ಸಾಮ್ರಾಜ್ಯವನ್ನು ಮೊಘಲರಿಂದ ಕಾಪಾಡಿಕೊಳ್ಳಲು ಅನೇಕ ವರ್ಷಗಳ ಕಾಲ ಹೋರಾಡಿದ್ದರು. ಇನ್ನು ಕೆಲವರು ಛತ್ರಪತಿ ಶಿವಾಜಿಯನ್ನ ದೇವರೆಂದೇ ಪರಿಗಣಿಸುತ್ತಾರೆ. ದಕ್ಷಿಣ ಭಾರತದಲ್ಲಿ ಇಂದಿಗೂ ಕೂಡ ಪ್ರಾಚೀನ ಹಿಂದೂ ದೇವಾಲಯಗಳು ಅಳಿಯದೇ ಉಳಿದಿದೆ ಎಂದರೆ ಅದಕ್ಕೆ ಮುಖ್ಯ ಕಾರಣ ಛತ್ರಪತಿ ಶಿವಾಜಿಯ ನ್ಯಾಯಯುತ ಆಡಳಿತವಾಗಿದೆ. ಶಿವಾಜಿ ಮಹಾರಾಜರ ಪಟ್ಟಾಭಿಷೇಕವು ಜೂನ್ 6, 1674ರಂದು ನಡೆಯಿತು. ಶಿವಾಜಿ ಮಹಾರಾಜರು ತಮ್ಮ ಆಡಳಿತ ಅವಧಿಯಲ್ಲಿ ಪಶ್ಚಿಮ ಮಹಾರಾಷ್ಟ್ರದ ಕೊಂಕಣ, ಸಹ್ಯಾದ್ರಿ ಬೆಟ್ಟಗಳಿಂದ ಪಶ್ಚಿಮ ಮಹಾರಾಷ್ಟ್ರದ ದಕ್ಷಿಣ ಭಾರತದ ತಂಜಾವರ್ವರೆಗೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದರು. ಶಿವಾಜಿ ಮಹಾರಾಜರು ಜೂನ್ 6, 1674ರಿಂದ ಏಪ್ರಿಲ್ 3, 1680ರವರೆಗೆ ಆಳ್ವಿಕೆ ಮಾಡಿದ್ದರು. ಶಿವಾಜಿ ಮಹಾರಾಜರು ಹಿಂದೂ ಧರ್ಮಕ್ಕೆ ಸೇರಿದವರು ಹಾಗೂ ಇವರು ಧಾರ್ಮಿಕ ಸಹಿಷ್ಣುಯಾಗಿದ್ದರು. ಅವರ ಆಡಳಿತದ ಅವಧಿಯಲ್ಲಿ ಹಿಂದೂಗಳು ಮಾತ್ರವಲ್ಲ, ಮುಸ್ಲಿಮರೂ ಕೂಡ ಸಂಪೂರ್ಣ ಧಾರ್ಮಿಕ ಸ್ವಾತಂತ್ರ್ಯವನ್ನು ಹೊಂದಿದ್ದರು. ಶಿವಾಜಿಯ ಆಡಳಿತವು ಪ್ರಗತಿಪರ ನೀತಿಗಳು ಮತ್ತು ದಕ್ಷ ಆಡಳಿತದಿಂದ ಗುರುತಿಸಲ್ಪಟ್ಟಿತ್ತು. ಕರಾವಳಿಗಳನ್ನು ರಕ್ಷಿಸುವಲ್ಲಿ ನೌಕಾ ಪ್ರಾಬಲ್ಯದ ಮಹತ್ವವನ್ನು ಗುರುತಿಸಿ ಅವರು ಬಲಿಷ್ಠ ನೌಕಾಪಡೆಯನ್ನು ಸ್ಥಾಪಿಸಿದರು. ಶಿವಾಜಿ ಮೊಘಲ್ ಸಾಮ್ರಾಜ್ಯದ ಮತ್ತು ಇತರ ನೆರೆಯ ರಾಜ್ಯಗಳೊಂದಿಗೆ ನಿರಂತರ ಸಂಘರ್ಷದಲ್ಲಿದ್ದರು. ಔರಂಗಜೇಬನಿಂದ ಸೆರೆಮನೆಗೆ ತಳ್ಳಲ್ಪಟ್ಟ ನಂತರ 1666ರಲ್ಲಿ ಆಗ್ರಾದಿಂದ ತಪ್ಪಿಸಿಕೊಂಡು ಅವರು ಜಾಣ್ಮೆಯಿಂದ ಮತ್ತು ದೃಢ ಸಂಕಲ್ಪವನ್ನು ಪ್ರದರ್ಶಿಸಿತು. ಈ ಧೈರ್ಯಶಾಲಿ ಪಲಾಯನವು ಕುತಂತ್ರ ಮತ್ತು ದೃಢ ನಿಶ್ಚಯವನ್ನು ಪ್ರದರ್ಶಿಸಿತು. ಛತ್ರಪತಿ ಶಿವಾಜಿ ಭಾರತದಲ್ಲಿ ಮೊದಲ ಬಾರಿಗೆ ಗೆರಿಲ್ಲಾ ಯುದ್ಧವನ್ನು ಪ್ರಾರಂಭಿಸಿದರು ಎಂದು ಹೇಳಲಾಗುತ್ತದೆ. ಅವರ ಯುದ್ಧ ನೀತಿಯಿಂದ ಪ್ರೇರಿತರಾದ ವಿಯೆಟ್ನಾಮೀಸ್ ಅಮೆರಿಕಾದೊಂದಿಗಿನ ಯುದ್ಧವನ್ನು ಗೆದ್ದರು. ಆ ಕಾಲದಲ್ಲಿ ರಚಿತವಾದ ಶಿವಸೂತ್ರದಲ್ಲಿ ಈ ಯುದ್ಧದ ಉಲ್ಲೇಖ ಕಂಡುಬರುತ್ತದೆ. ಗೆರಿಲ್ಲಾ ಯುದ್ಧವು ಒಂದು ರೀತಿಯ ಯುದ್ಧವಾಗಿದೆ. ಸಾಮಾನ್ಯವಾಗಿ ಗೆರಿಲ್ಲಾ ಯುದ್ಧವನ್ನು ಅರೆಸೈನಿಕ ಅಥವಾ ಅನಿಯಮಿತ ಪಡೆಗಳ ಘಟಕಗಳು ಶತ್ರು ಸೇನೆಯ ಹಿಂದಿನಿಂದ ದಾಳಿ ಮಾಡುತ್ತವೆ. ತುಳಜಾಪುರವು ಮಹಾರಾಷ್ಟ್ರದ ಒಸ್ಮಾನಾಬಾದ್ ಜಿಲ್ಲೆಯಲ್ಲಿದೆ. ಛತ್ರಪತಿ ಶಿವಾಜಿಯ ಕುಲದೇವಿ ತಾಯಿ ತುಳಜಾ ಭವಾನಿ ಸ್ಥಾಪಿಸಿದ ಸ್ಥಳ. ಇದು ಮಹಾರಾಷ್ಟ್ರದ ಮತ್ತು ಇತರ ರಾಜ್ಯಗಳ ಅನೇಕ ನಿವಾಸಿಗಳ ಕುಲದೇವಿಯಾಗಿ ಇಂದಿಗೂ ಜನಪ್ರಿಯವಾಗಿದೆ. ವೀರ ಛತ್ರಪತಿ ಶಿವಾಜಿ ಮಹಾರಾಜರ ಕುಲದೇವಿ ತಾಯಿ ತುಳಜಾ ಭವಾನಿ. ಶಿವಾಜಿ ಮಹಾರಾಜರು ಈ ದೇವಿಯನ್ನೇ ಪೂಜಿಸಿದ್ದರು. ಶಿವಾಜಿಗೆ ಮಾತೃದೇವತೆಯೇ ಖಡ್ಗವನ್ನು ನೀಡಿದ್ದಾಳೆಂದು ನಂಬಲಾಗಿದೆ. ಈಗ ಈ ಖಡ್ಗವನ್ನು ಲಂಡನ್ ಮ್ಯೂಸಿಯಂನಲ್ಲಿ ಇರಿಸಲಾಗಿದೆ.
ಶಿವಾಜಿ ಮಹಾರಾಜರ ಆಳ್ವಿಕೆ ಸಮಯದಲ್ಲಿ ರಾಯಗಢ ಕೋಟೆಯನ್ನು ಇಡೀ ಮಹಾರಾಷ್ಟ್ರದ ರಾಜಧಾನಿಯನ್ನಾಗಿ ಮಾಡಲಾಯಿತು. ಶಿವಾಜಿ ಮಹಾರಾಜರಿಗೆ ಇಬ್ಬರು ಗಂಡು ಮಕ್ಕಳಿದ್ದರು. ಒಂದು ಮಗನ ಹೆಸರು ಶಂಭಾಜಿ ಹಾಗೂ ಇನ್ನೋರ್ವ ಮಗನ ಹೆಸರು ರಾಜಾರಾಮ್. ಶಿವಾಜಿ ಅವರ ತಂದೆಯ ಹೆಸರು ಶಹಾಜಿ ರಾಜೇ ಭೋಸ್ಲೆ ಮತ್ತು ಅವರ ತಾಯಿಯ ಹೆಸರು ಜೀಜಾಬಾಯಿ. ಶಿವಾಜಿ ಮಹಾರಾಜರು ಏಪ್ರಿಲ್ 3, 1680ರಂದು ರಾಯಗಢ ಕೋಟೆಯಲ್ಲಿ ನಿಧನರಾದರು. ಇಂದಿಗೂ ಛತ್ರಪತಿ ಶಿವಾಜಿ ಮಹಾರಾಜರು ಹಿಂದೂಗಳ ಹೃದಯ ಸಾಮ್ರಾಟರಾಗಿ ಉಳಿದಿದ್ದಾರೆ. ಇಂಥ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.